ಹರೇ ಕೃಷ್ಣ. ನೋಡಿ, ಎಲ್ಲ ಥರದ ಜ್ಞಾನ ಬರೋದು ಬಾತ್ರೂಮಲ್ಲೇ. ಅದೊಂದು ಜ್ಞಾನೋದಯದ ಸ್ಥಳ ಅಂದರೆ ತಪ್ಪಾಗಬಹುದೋ ಗೊತ್ತಿಲ್ಲ, ಆದರೂ ಎಷ್ಟೋ ಸಲ ಎಷ್ಟೋ ಜನರಿಗೆ ತಲೆಯಲ್ಲಿ ಏನೋ ಹೊಳೆಯೋದು ಕೂಡ ಅಲ್ಲೇ. ಎಷ್ಟೋ ಸೈಂಟಿಸ್ಟ್ಗಳು, ಸ್ಟೋರಿ ಟೆಲ್ಲರ್, ಸಿನಿಮಾ ಡೈರೆಕ್ಟರ್ಗಳು, ಸಾಹಿತಿಗಳು, ಕವಿಗಳು, ಇನ್ನು ಹಲವಾರು ವಿಭಾಗದವರಿಗೆ ಅಲ್ಲೇ ಏನೋ ಒಂದು ಐಡಿಯಾಗಳು ಬರೋದು, ಹೊಸ ಯೋಚನೆ ಬರೋದು, ಹೊಸತೊಂದು ಕತೆ, ಕಾವ್ಯ ಹೊಳೆಯೋದು ಅಲ್ವಾ? ಕೆಲವರು ಹೇಳಿದ್ದೂ ಕೇಳಿದ್ದೇನೆ. ಸ್ನಾನ ಮಾಡ್ತಾ ಇರಬೇಕಾದ್ರೆ ಒಂದು ಹಾಡು ಸಿಕ್ತು, ಹಾಗೇ ಬಂದುಬಿಟ್ಟು ರಾಗ ಸಂಯೋಜನೆ ಮಾಡಿಬಿಟ್ಟೆ ಅಂತ. ಸಾಮಾನ್ಯ ವಾಸ್ತು ಸರಿ ಇಲ್ಲ ಅಂತ ಹೇಳ್ತಾರಲ್ವಾ? ನಿಮಗೆ ನಿಮ್ಮ ಬಾತ್ರೂಮಲ್ಲಿ ಈ ರೀತಿಯ ಜ್ಞಾನ ಬಂದರೆ ನನ್ನ ಪ್ರಕಾರ ಒಳ್ಳೆಯ ವಾಸ್ತು ಅಂತ ತಿಳ್ಕೊಳ್ಬೋದು. ಯಾರಿಗೆಲ್ಲ ಇಂಥ ಅನುಭವಗಳು ಆಗಿವೆ ತಿಳಿಸಿ. ನದಿ ಹತ್ರ ಕುಳಿತು ಧ್ಯಾನ ಮಾಡಿ ಜಪ ಮಾಡಿ ಬೇಗ ಸಿದ್ಧಿಯಾಗುತ್ತೆ ಅಂತಾರಲ್ವಾ? ಅದೇ ರೀತಿ ಬಾತ್ರೂಮ್ ಅಂದರೆ ಬಚ್ಚಲು ಮನೆಯಲ್ಲಿ ಸಾಮಾನ್ಯ ನೀರು ತುಂಬಿಡ್ತೇವೆ. ಮೊದಲಿನ ಕಾಲದಲ್ಲಿ ಹಂಡೆ ನೀರು ಇರ್ತಿತ್ತು, ಎರಡೆರಡು ಹಂಡೆಯಲ್ಲಿ ತೊಟ್ಟಿಯಲ್ಲೆಲ್ಲ ನೀರು ತುಂಬಿಡ್ತಿದ್ರು. ಈಗ ಅದೇ ರೀತಿ ಚಿಕ್ಕದಾಗಿ ಎರಡು ಬಕೆಟ್ನಲ್ಲಿ ನೀರು ತುಂಬಿಟ್ರೆ ಒಳ್ಳೆಯದು. ಸಾಮಾನ್ಯವಾಗಿ ಇದ್ದೇ ಇರುತ್ತಲ್ವಾ? ಅದೇ ರೀತಿ ಒಂದು ಕಲಶ ಅಂತ ಇಟ್ಟು ಪೂಜೆ ಜಪ ಮಾಡ್ತಾರೆ, ಧ್ಯಾನ ಮಾಡ್ತಾರೆ. ಅದು ಇದೆಲ್ಲವೂ ನೀರಿನ ಶಕ್ತಿ. ಆದರೆ ಇನ್ನೊಂದು, ಯಾವ ರಗಳೆ ಇಲ್ಲ, ಬೇರೆ ಚಿಂತೆ ಬರೋದಿಲ್ಲ, ಟೈಮ್ ಸಿಗುತ್ತೆ, ಒಬ್ಬರೇ ಇರ್ತೇವೆ, ಈಗ ಮನಸ್ಸು ಸ್ವಲ್ಪ ಖಾಲಿ ಇರುತ್ತೆ. ಹಾಗಾಗಿ ಒಳ್ಳೆಯ ಐಡಿಯಾ ಬರಲು ಕಾರಣವಾಗುತ್ತೆ, ವಿಚಾರಧಾರೆ ಹರಿಯುತ್ತೆ. ಈ ಕಾರಣಕ್ಕೆ ನೋಡಿ, ಯಾರೂ ಇಲ್ಲದ ನಿರ್ಜನ ಪ್ರದೇಶದಲ್ಲಿ ಹೋಗಿ ಕುಳಿತು ಧ್ಯಾನ ಮಾಡೋದು, ಗುಹೆಯಲ್ಲಿರೋದು ಅಂದರೆ ಡಿಸ್ಟರ್ಬೆನ್ಸ್ ಇಲ್ಲದಿದ್ದರೆ ಏನೂ ಸಾಧನೆ ಮಾಡಬಹುದು. ಅಥವಾ ಅದನ್ನೆಲ್ಲ ಬದಿಗಿಟ್ಟು ತಮ್ಮಷ್ಟಕ್ಕೆ ತಾವಿದ್ದರೂ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತಮ್ಮ ಪಾಡಿಗೆ ತಾವಿದ್ದು ಸಾಧನೆ ಮಾಡಬಹುದು ಅಂತ ಇಲ್ಲಿ ಅರ್ಥ ಆಗುತ್ತೆ. ಬಾತ್ರೂಮಲ್ಲಿ ಏನೇನು ನಡೀತಿದೆ ಗೊತ್ತಾ? ಹಿಂದೆ ಒಬ್ಬರು ಪ್ರೆಸಿಡೆಂಟ್ ಬಾತ್ರೂಮಲ್ಲೇ ಇಂಟರ್ವ್ಯೂ ಕೊಟ್ಟಿದ್ರಂತೆ. ಎಷ್ಟೋ ಜನರು ಟಾಯ್ಲೆಟಲ್ಲಿ ಕೂತು ಪೇಪರ್ ತಗೊಂಡು, ಟಾಯ್ಲೆಟ್ ಪೇಪರಲ್ಲ, ಬುಕ್ ತಗೊಂಡು ಕತೆನೇ ಬರೀತಾರಂತ. ಕೆಲವರು ಸಿಗರೇಟೆಲ್ಲ ಸೇದಿ ಟೈಮ್ ವೇಸ್ಟ್ ಮಾಡ್ತಾರಲ್ವಾ? ನಾನು ಬೆಂಗಳೂರಿಗೆ ಬಂದ ಹೊಸತರಲ್ಲಿ ಇಲ್ಲೆಲ್ಲ ಹೆಚ್ಚಾಗಿ ಟಾಯ್ಲೆಟ್ಗೆ ಬಾತ್ರೂಮ್ ಅಂತಿದ್ರು. ನಾನಾಗ ಹೇಳಿದ್ದೆ, ನಾನು ಇದನ್ನು ಒಂದು ದಿನ ಎಲ್ರಿಗೂ ಹೇಳಿಕೊಡ್ತೀನಿ. ಬಾತ್ರೂಮ್ ಅಂದರೆ ಬಚ್ಚಲು ಮನೆ, ಸ್ನಾನಗೃಹ, ಜಳಕ ಮಾಡುವ ಜಾಗ ಅಂತ ಹೇಳಿಕೊಡ್ತೀನಿ ಅಂತ ಆಗ ಕೆಲವರಿಗೆ ಹೇಳಿದ್ದೆ ಕೂಡ. ಈಗ ನೋಡಿ, ಎಲ್ಲರಿಗೂ ಹೇಳುವ ಸಂದರ್ಭ ಕೂಡ ಬಂತು. ರಾಧೇ ರಾಧೆ. ಮನೆಯಲ್ಲಾದರೆ ಬಾತ್ರೂಮ್ ಅಂತನೂ, ರೆಸ್ಟೋರೆಂಟ್ ಆದರೆ ರೆಸ್ಟ್ ರೂಮ್ ಅಂತನೂ, ಫ್ಲೈಟ್ನಲ್ಲಿ ಲ್ಯಾವೆಟ್ರಿ ಅಂತಲೂ ಹೇಳ್ತಾರೆ. ಅಲ್ಲಿ ಬಾತ್ರೂಮ್ ಇಲ್ಲ, ರೆಸ್ಟ್ ರೆಸ್ಟ್ ರೂಮ್ ಅಂತ ಯಾಕೆ ಹೇಳ್ತಾರೆ ಅಂದರೆ ಅಲ್ಲಿ ಸಿಂಕ್ ಮತ್ತು ಟಾಯ್ಲೆಟ್ ಇರುತ್ತೆ. ಇನ್ನು ಮತ್ತೆ ಅಲ್ಲಿ ನೀರಿರುತ್ತಲ್ವಾ, ಸ್ನಾನ ಮಾಡಬಾರ್ದ ಅಂತ ವಾದ ಮಾಡಬೇಡಿ, ನಿಮ್ಮ ಇಷ್ಟ. ರಾಧೇ ರಾಧೆ. ಒಂದೇ ಶಬ್ದ ಒಂದೇ ಅರ್ಥ ಹೇಗೆ ಹೇಳಿದರೂ ತಪ್ಪೇನಿಲ್ಲ, ಬೇರೆಯವರಿಗೆ ಅರ್ಥವಾದರೆ ಸಾಕು, ಸಾಮಾನ್ಯ ಅರ್ಥ ಮಾಡಿಕೊಳ್ತಾರೆ. ವಾಶ್ರೂಮ್ ಅಂದರೂ ಎಲ್ಲ ಒಂದೇ. ಮೊನ್ನೆ ಯಾವುದೋ ಊರಲ್ಲಿ ಹತ್ತು ರೂಪಾಯಿ ಕೊಟ್ಟು ಹೋಗಿ ಬಂದೆ. ನೋಡಿ ಕಾಲ ಎಷ್ಟು ಬದಲಾಗಿದೆ. ಇನ್ನು ಬೇಗ ಇಪ್ಪತ್ತು ಐವತ್ತು ರೂಪಾಯಿ ಆಗಬಹುದೇನೋ. ಕುಡಿಯೋದಕ್ಕಿಂತ ಜಾಸ್ತಿ ದುಡ್ಡು ವಿಸರ್ಜನೆಗೆ. ಹರಿಬೋಲ್. ಓಕೆ, ಈಗ ಬಾತ್ರೂಮಿನ ಮಹತ್ವ ಹಾಗೂ ವಿಶೇಷತೆ ಗೊತ್ತಾಯ್ತಲ್ಲ. ಅಲ್ಲಿ ಹೋದಾಗ ಜ್ಞಾನ ವೃದ್ಧಿ ಆದರೆ, ಹೊಸ ಹೊಸ ಐಡಿಯಾ ಬಂದರೆ ವಾಸ್ತು ಪ್ರಕಾರವಾಗಿದೆ ನಿಮ್ಮ ಬಾತ್ರೂಮ್ ಹಾಗೂ ಮನೆ ಅಂತ ತಿಳ್ಕೊಳ್ಳಿ. ಇನ್ಮುಂದೆ ಯಾವ ವಾಸ್ತುಶಾಸ್ತ್ರಿನ ಕರೆಸಿ ಮನೆ ಬಾತ್ರೂಮ್ ತೋರಿಸೋದು ಬೇಡ. ಈ ರೀತಿ ಪರೀಕ್ಷಿಸಿ ನೋಡಿ. Radhe Radhe, Hare Krishna. Thanks for watching.